ಮಟ್ಟದ ವಿಚಾರ ಸಂಕಿರಣವನ್ನು KUDLIGI ತಾಲೂಕಿನ ಸ್ಥಳೀಯ ಚರಿತ್ರೆ ವಿವಿಧ ಆಯಾಮಗಳು ಎಂಬ ವಿಷಯ ಕುರಿತು ನಮ್ಮ ವಿಭಾಗದಿಂದ ಮುಖ್ಯಸ್ಥರಾದ ಪ್ರೊಫೆಸರ್ ವಿರೂಪಾಕ್ಷಿ ಪೂಜಾರಳ್ಳಿ ಅವರು ನೆರವೇರಿಸಿದ್ದಾರೆ. ತಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ, ಇಷ್ಟೊತ್ತು ಬೆಳಗ್ಗೆಯಿಂದ ನಮ್ಮ ಆತ್ಮೀಯರು, ಹಿರಿಯರು, ಈ ಭಾಗದ ಸಾಂಸ್ಕೃತಿಕ ಚಿಂತಕರಾದಂಥ ಎಚ್.ಎನ್. ಪಂಡಿತಾರಾಧ್ಯವರಿದ್ದಾರೆ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂಥ ರವಿಕುಮಾರ್ ಅವರಿದ್ದಾರೆ, ಅವರ ಆತ್ಮೀಯರಿದ್ದಾರೆ, ನಮ್ಮ ಸಹೋದ್ಯೋಗಿ ಮಿತ್ರರಾದಂಥ ಪ್ರೊಫೆಸರ್ ವಿರೂಪಾಕ್ಷಿ ಪೂಜಾರಳ್ಳಿ ಸರ್ ಇದ್ದಾರೆ, ನಮ್ಮ ವಿದ್ಯಾರ್ಥಿ ಮಿತ್ರರಾದಂಥ ಓಂಕಾರಪ್ಪ, ವೇದಿಕೆ ಮೇಲೆ ಎಲ್ಲ ನನ್ನ ಈಗ ಇಷ್ಟೊತ್ತು ಮಾತು ಸಂವಾದ ಮಾಡಿದಂಥ ಎಲ್ಲ ನನ್ನ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರಿದ್ದೀರಿ. ಒಂದು ಪ್ರದೇಶವನ್ನು ಅಧ್ಯಯನ ಮಾಡಬೇಕು ಅಂತಂದರೆ ಕೇವಲ ಮೇಲ್ನೋಟಿಗೆ ಪ್ರದೇಶ ಅಧ್ಯಯನ ಮಾಡಿದ್ರೆ ಅದು ತನ್ನ ಶಕ್ತಿಯನ್ನು ಕಳ್ಕೊಳ್ಳುತ್ತೆ. ಬೆಳಿಗ್ಗೆಯಿಂದ ನಾನು ಕೇಳಿದಂಥ ಪೇಪರ್ಗಳನ್ನು ಬೆಳಿಗ್ಗೆಯಿಂದ, ಬೆಳಿಗ್ಗೆ ಆರಂಭದ ಪೇಪರಿಂದ ಕೇವಲ ಮೇಲ್ನೋಟದ ಅಧ್ಯಯನ ಆಯ್ತೇ ಹೊರತು KUDLIGI ತಾಲೂಕಿನ ಅಂತಂದರೆ ದೇವಸ್ಥಾನವನ್ನು ಸುತ್ತಾ ಇದ್ದೀವಿ, ಯಾರೂ ಗರ್ಭಗುಡಿಗೆ ಹೋಗ್ತಾ ಇಲ್ಲ. ಗರ್ಭಗುಡಿಗೆ ಹೋಗಬೇಕು ಅಂತಂದರೆ ಅಥೆಂಟಿಕ್ ಆದಂಥ ಒಂದು ರಿಸರ್ಚ್ ಬೇಕು. ನಾವು ದೇವಸ್ಥಾನ ಗೊತ್ತು ನಮಗೆ, KUDLIGI ಗೊತ್ತು ನಮಗೆ, KUDLIGIಗೆ ಒಂದಷ್ಟು ವೈಭವ ಗೊತ್ತು ನಮಗೆ. ನೀವು ಹೇಳಿದ್ರಲ್ಲ ಈಗ ಅದು 4 ದಾರಿ ಸೇರುತ್ತೆ, ನಮ್ಮ ಕಡೆ ಹ್ಯಾಂಡ್ ಪೋಸ್ಟ್ ಅಂತ ಕರೀತಾರೆ ಅಲ್ಲಿ ನಮ್ಮ ಮೈಸೂರು ಭಾಗದಲ್ಲಿ, ಹತ್ತಾರು ದಾರಿ ಸೇರುವಂಥ ಹ್ಯಾಂಡ್ ಪೋಸ್ಟ್ ಅಂತ ಅಲ್ಲಿ ಇದ್ದು ವಿಶ್ರಾಮ ತಗೊಂಡು ಹೋಗುವಂಥದ್ದು. ಇದು ವಿಜಯನಗರ ಸಾಮ್ರಾಜ್ಯದೇ ಬಂದ್ಬಿಡ್ಲಿಲ್ಲ. ವಿಜಯನಗರ ಸಾಮ್ರಾಜ್ಯ ಏನು ಗಂಗರ ಕಾಲದಷ್ಟು ಹಳೇದಲ್ಲ, ರಾಷ್ಟ್ರಕೂಟರ ಕಾಲದಷ್ಟು ಹಳೇದಲ್ಲ, ಅವೆಲ್ಲ ಆದ 500 ವರ್ಷದ ನಂತರ ಬಂದದ್ದಿಲ್ಲ ಅದಲ್ಲ. ಅದರಿಂದ KUDLIGI ತುಂಬ ಪ್ರಾಚೀನವಾದ ಸ್ಥಳ. ಇದು ಪ್ರಾಕೃತಿಕವಾಗಿ ಹಲವಾರು ಊರುಗಳು ಸಂಧಿಸುವ ಸ್ಥಳ, ನದಿಗಳು ಸಂಧಿಸುವ ಸ್ಥಳವನ್ನು KUDLIGI ಅಂತ ಕರಿತೇವೆ, ಕೂಡಲ ಸಂಗಮ ಅಂತ ಕರಿತೀವಿ. ಆದರೆ ದಾರಿಗಳು ಸಂಧಿಸುವ ಜಾಗವನ್ನು KUDLIGI ಅಂತ ಕರಿತೀವಿ ನಾವು. ಇದು ಭಾಳ ಐತಿಹಾಸಿಕ ಸ್ಥಳ. ಹೌದು, ಭಾಳ ಮುಖ್ಯವಾಗಿ ಇಲ್ಲಿಯ ಬುಡಕಟ್ಟು ಜನರ ಬಗ್ಗೆ ಮಾತಾಡಿದ್ರು, ಅಲೆಮಾರಿಗಳ ಜನರ ಬಗ್ಗೆ ಮಾತಾಡಿದ್ರು. ಅಲೆಮಾರಿಗಳ ಬಗ್ಗೆ ನನ್ನ ಗೆಳೆಯ ಮಾತಾಡುವಾಗ ಅವರ ಮಾತಲ್ಲಿ ಒಂದಷ್ಟು ರೋಷ ಇತ್ತು, ದೊಡ್ಡ ಮನೆಯವರ ಮಾತಲ್ಲಿ ರೋಷ ಇತ್ತು, ಆಕ್ರೋಶ ಇತ್ತು. ಅದು ಇವತ್ತಿನದು. ಅವರ ಆಕ್ರೋಶ ಮತ್ತು ಅವರ ರೋಷ ಎಲ್ಲವೂ ಇವತ್ತಿನ ಒಳ ಮೀಸಲಾತಿ ನಂತರ ಆದಂಥ ಸ್ವಲ್ಪ ಒಂದಷ್ಟು 5% 6% ಬಂದಮೇಲೆ ಬಂತಲ್ಲ, ಆ ರೋಷ ಅಷ್ಟೇ ಹೊರತು ಅವ್ರಿಗೆ ಈ ಇತಿಹಾಸ ಅದಕ್ಕೂ ಮುಂಚೆ ಯಾಕೆ ಈ ಜನಾಂಗ ಬರಲಿಲ್ಲ ತಿಳ್ಕೊಬೇಕು ಅದನ್ನು. 79 ವರ್ಷ ಪ್ರಜಾಪ್ರಭುತ್ವ ಭಾರತದಲ್ಲಿ ಅಲೆಮಾರಿಗಳು ತಮ್ಮದೇ ಆದಂಥ ಒಂದು ಗಟ್ಟಿತನದ ಒಂದು ಸಂಘಟನೆ ಮಾಡ್ಕೊಳ್ಳಿಲ್ಲ, ಅಸ್ಪೃಶ್ಯರ ಜೊತೆ ಸೇರಲೂ ಇಲ್ಲ, ದಲಿತ ಸಂಘಟನೆಗಳ ಜೊತೆ ಸೇರಲಿಲ್ಲ. ತಿಳ್ಕೊಳ್ಳಿದ್ದು ನೀವು ಇದನ್ನು. ಅಥವಾ ತಾವಾಗಿ ತಾವೇ ಬೆಳ್ಕೊಳ್ಳಿಲ್ಲ. ಅವ್ರದ್ದೇ ಆದ ವೃತ್ತಿ, ಅವ್ರದ್ದೇ ಆದ ಸಂಸ್ಕೃತಿ, ಅವ್ರದ್ದೇ ಆದ ಆಚರಣೆ, ಅವ್ರದ್ದೇ ಆದ ದೇವರು, ಇದೇ ಪ್ರಪಂಚ ಅನ್ಕೊಂಡು ಬಂದರೆ ಹೊರತು ಸಂವಿಧಾನ ಆಗಲಿ, ಸಂವಿಧಾನದ ಆಶಯಗಳನ್ನಾಗಲಿ ನಾನು ಹೊಸ ಪ್ರಪಂಚ ಅಂತ ಅವರು ಅಕ್ಸೆಪ್ಟ್ ಮಾಡ್ಕೊಳ್ಳೇ ಇಲ್ಲ.
ಇದು ಅಲೆಮಾರಿಗಳು ಇವತ್ತು ಸ್ಪೃಶ್ಯ ಸಮಾಜದ 5% ಒಳಗಡೆ ಸೇರಲು ಕಾರಣ ಆಗಿದೆ. ಇದನ್ನು ನಾವು ಅದು ಒಪ್ಪಲ್ಲ. ಪ್ರತ್ಯೇಕವಾಗಿ 1% ಮೀಸಲಾತಿ ಕೊಡಲೇಬೇಕು. 1% ಮೀಸಲಾತಿ ತಗೋಬೇಕಾದ್ದು ಅವರ ಹಕ್ಕು ಸಹ, ಅದು ಕಿತ್ಕೊಳ್ಳೋಕ್ಕಾಗಲ್ಲ. ಆದರೆ ಯಾಕೆ ಹಿಂಗಾಯ್ತು ಅಂತ ಯೋಚನೆ ಮಾಡಬೇಕು ಅದನ್ನು ನೀವು. ಯಾಕೆ ಹಿಂಗಾಯ್ತು ಯೋಚನೆ ಮಾಡಬೇಕು. ಆದಷ್ಟು ಬೇಗ ಈ ಸಮಸ್ಯೆ ಬಗೆಹರಲಿ, 1% ಪ್ರತ್ಯೇಕ ಮೀಸಲಾತಿ ಬರಲಿ, ನಿಮ್ಮ ಹಾಗೆ ಈ ಭಾಗದಲ್ಲಿ ಎಲ್ಲರೂ ಸಹ ಇಂಪ್ರೂವ್ ಆಗಬೇಕು. ಈ ಭಾಗ ಇದೆಯಲ್ಲ, ಈ ಭಾಗದಲ್ಲಿ ಜಮೀನ್ದಾರಿಕೆ ಇದೆಯಾ? ಹೌದು. ಬಂಡವಾಳಶಾಹಿಗಳಿದ್ದಾರೆ? ಹೌದು. ಇವೆಲ್ಲವೂ ಕಡಿಮೆ. ಅದಕ್ಕೆ ಹೆಚ್ಚಾಗಿ ಇದು ನೀವೇ ಹೇಳ್ತಿಲ್ಲ, ಒತ್ತಿ ಒತ್ತಿ ಹೇಳ್ತೀರಿ ನೋಡಿ, ಈಗ ಕೂಡ್ಲಿಗಿ ಭಾಳ ಹಿಂದುಳಿದ ಪ್ರದೇಶ, ಹಿಂದುಳಿದ ಪ್ರದೇಶ ಇಲ್ವೇ ಇಲ್ಲ ಅದು. ಯಾಕೆ ಹಿಂದುಳಿದ ಪ್ರದೇಶ? ನಾನು ಹಿಂದುಳಿಸಿದ್ದೀನಿ. ನಾನು ಇಲ್ಲಿ ಹಿಂದುಳಿದ ವರ್ಗದವನು ವಾಸ, ನಾನು ನನ್ನ ಸಾಂಸ್ಕೃತಿಕ ಹಿನ್ನೆಲೆ ಹಿಂದುಳಿದ ಕಾರಣಕ್ಕಾಗಿ ನಾನು ಹಿಂದುಳಿಸಿದ್ದೀನಿ. ಉದಾಹರಣೆಗೆ ಮ್ಯಾಸಮಂಡಲ, ಇಲ್ಲಿ ಮ್ಯಾಸ ಬೇಡರು ಹೆಚ್ಚಿಗೆ ಇದ್ದಾರೆ, ಸರಿ, ಮತ್ತು ಇನ್ನೊಬ್ಬರು ಮತ್ತು ಅಲೆಮಾರಿಗಳು ಹೆಚ್ಚಿಗೆ ಇದ್ದಾರೆ. ಇವರಿಂದ ಇನ್ನೇನು ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ? ದೇವರು ಮತ್ತು ಧರ್ಮದ ಕೊಂಪೆಯಲ್ಲಿ ಇವರು ಸಿಕ್ಕಾಕೊಂಡಿರುವಾಗ, ಹೊರ ಪ್ರಪಂಚಕ್ಕೆ ತೆರ್ಕೊಳ್ಳೋಕ್ಕೆ ಆಗದಿರುವಾಗ, ದೇವರ ಕಲ್ಚರೇ ಇವ್ರಿಗೆ ಸಂವಿಧಾನವನ್ನು ಮೀರಿ ಮೆರೀತಿರುವಾಗ ಇನ್ನೇನು ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ? ಹೌದಲ್ಲ? ಇಲ್ಲಿ ಇದೇ ಇರೋದು. ಇಲ್ಲಿ ಕೂಡ್ಲಿಗಿನಲ್ಲಿ ಕೂಡ್ಲಿ ತಗೊಂಡ್ರೆ ನಿಮಗೆ ಮ್ಯಾಸ ಮಂಡಲದಲ್ಲಿ, ಮ್ಯಾಸ ಮಂಡಲದ ಪ್ರದೇಶದಲ್ಲಿ ಅವರವರ ಧಾರ್ಮಿಕ ಕಟ್ಟುಪಾಡು ಬೆರೀತಾ ಇವೆ ಹೊರತು ಧಾರ್ಮಿಕ ಆಚರಣೆಗಳಿಗೆ ಮಾಡ್ತಿರುವ ಖರ್ಚುಗಳನ್ನು ಅವರು ಬೇರೆ ಬೇರೆ ಸಾಂಸ್ಕೃತಿಕವಾಗಿ ಅವರ ಅಭಿವೃದ್ಧಿ ಖರ್ಚು ಮಾಡಿದರೆ ಎಷ್ಟು ಅಭಿವೃದ್ಧಿ ಆಗಬೇಕಾಗಿತ್ತು. ಅದಕ್ಕಾಗಿ ನಾನು ನೋಡ್ದಂಗೆ ಇಲ್ಲಿ ಆಗುವಷ್ಟು ಪ್ರತಿ ಹಬ್ಬಗಳು, ವಿಜೃಂಭಣೆಗಳು, ಸಂಪ್ರದಾಯಗಳು ಇವೆಲ್ಲ ಹಣ ಇಲ್ಲದೆ ಆಗುತ್ತಾ? ಆಗಬೇಕಿಲ್ಲ ಅಂತ ಹೇಳ್ತಿಲ್ಲ. ಅದು ಬೇರೆ ಪ್ರದೇಶಕ್ಕೆ ಹೋಲಿಸ್ಕೊಂಡ್ರೆ ಇಲ್ಲಿ ಇದ್ರಲ್ಲಿ ಶ್ರೀಮಂತ ಇದ್ದಾರೆ, ಅದು ಬೇರೆ ಮಾನವ ಸಂಪತ್ತಲ್ಲಿ ಕಡಿಮೆ ಇದ್ದಾರೆ. ಇದು ಆಗ್ಬಾರ್ದು ಅನ್ನೋದು ಒಂದು ಕಡೆ. ನಮ್ಮ ಲೋಕೇಶ ಮಾತಾಡೋದು ಕೆರೆ ಕಟ್ಟೆಗಳ ಬಗ್ಗೆ. ಕೆರೆ ಕಟ್ಟೆ ಕೂಡ್ಲಿಗಿ ಬಗ್ಗೆನೇ ಮಾತಾಡಬೇಕು. ಯಾವ ಯಾವ ಕೆರೆ ಎಲ್ಲಿ ಆರಂಭ ಆಗುತ್ತೆ, ಆ ನೀರು ಬಿದ್ದ ಮೇಲೆ ಇನ್ಯಾವ ಕೆರೆಗೆ ಹೋಗುತ್ತೆ, ಇನ್ಯಾವ ಕೆರೆಗೆ ಹೋಗುತ್ತೆ, ಇವೆಲ್ಲವೂ ಯಾವ ಕಾಲದಲ್ಲಿ ಕಟ್ಟಿದ್ದು, ಯಾವ ರಾಜರು ಕಟ್ಟಿದ್ದು, ಮತ್ತು ಇದರಿಂದ ಎಷ್ಟು ನೀರಾವರಿ ಪ್ರದೇಶ ಆಗಿದೆ, ಯಾವ ದೇವಸ್ಥಾನ, ಯಾವ್ಯಾವ ನಗರಗಳು ಇಂಪ್ರೂವ್ಮೆಂಟ್ ಆಗಿದೆ ಅಂತ ಹೇಳಬೇಕು ಹೊರತು ಕೆರೆಯ ಸಾಧನೆಗಳು. ಲೋಕೇಶ್ ಹೊಂಟೋದ್ ನಾನು ಇದ್ದಾನೆ. ಇಡೀ ರಾಜ್ಯ ಮಟ್ಟದ ಕೆರೆಗಳ ಬಗ್ಗೆ ಮಾತಾಡೋದಲ್ಲ. ಕೂಡ್ಲಿಗಿ ಎಷ್ಟು ಈಗ ಗುಡಿಕೋಟೆ, ಕೊಟ್ಟೂರು, ಇದು ಇಲ್ಲಿ ಯಾವ್ಯಾವ ಕೆರೆಗಳಿವೆ, ಯಾರ್ಯಾರು ಕಟ್ಟಿದ್ರು, ಎಷ್ಟೆಷ್ಟು ಪ್ರದೇಶ ನೀರಾವರಿ ಆಗಿದೆ, ಎಷ್ಟೆಷ್ಟು ನಗರೀಕರಣ ಆಗಿದೆ, ಎಷ್ಟೆಷ್ಟು ಸಾಮಾಜೀಕರಣ ಆಗಿದೆ, ಎಷ್ಟೆಷ್ಟು ಆರ್ಥಿಕರಣ ಆಗಿದೆ, ಇದರಿಂದ ಅದನ್ನು ಒತ್ತು ಕೊಟ್ಟು ಹೇಳಬೇಕು. ಜಗತ್ತಿಲ್ಲದಲ್ಲಪ್ಪ, ಅದು ಒಂದಾಯ್ತಾ ಇದು. ಹಂಗಾಗಿ ಉಮಾ ಅವರು ಸಾಂಸ್ಕೃತಿಕತೆ ಬಗ್ಗೆ ಮಾತಾಡಿದ್ರು, ಜನರಲ್ ಆಗಿ ಮಾತಾಡಿದ್ರು. ಉಮಾ, ನೀವು ಕೂಡ್ಲಿಗೆ ಎಂಟ್ರಿ ಆಗಬೇಕು. ನೀವು ಸಾಂಸ್ಕೃತಿಕತೆ ಬಂದಾಗ ಇಲ್ಲಿ ಇಕ್ಕಟ್ಟು ಮತ್ತು ಬಿಕ್ಕಟ್ಟುಗಳ ಬಗ್ಗೆ ಅಧ್ಯಯನ ಮಾಡಬೇಕಾಗುತ್ತೆ. ಬರೆಯುವಾಗ ಮತ್ತೆ ಬರೀಲೇಬೇಕು ನೀವು. ಜನರಲ್ ಆಗಿ ನೀವು ಇಡೀ ಸಂಸ್ಕೃತಿ ಬಗ್ಗೆ ಮಾಡೋಕೆ ಹೋದರೆ ವಿಜಯನಗರ ಸಾಮ್ರಾಜ್ಯದಿಂದಲೇ ಕೂಡ್ಲಿ ಉಟ್ಕೊಳ್ಳಿಲ್ಲ. ನಾನು ಹೇಳ್ತೀನಿ ನಿಮಗೆ, ವಿಜಯನಗರ ಇವತ್ತು ನೋಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ದೊಡ್ಡ ದುರಂತವೂ ಹೌದು ಮತ್ತು ಅದು ನಾವು ನಮ್ಮ ಒಂದು ಏನು ಅಪಹಾಸ್ಯವೂ ಹೌದು. ಏನು ಅಂತಂದರೆ, ಇಲ್ಲಿ ರಾಜ ಪ್ರಭುತ್ವ ಇಲ್ಲ, ಪ್ರಜಾಪ್ರಭುತ್ವ ಬಂತು. ರಾಜಪ್ರಭುತ್ವದಲ್ಲಿ ನಾನು ಮಾತಾಡಲಿಲ್ಲ, ಪ್ರಜಾಪ್ರಭುತ್ವದಲ್ಲಿ ಜಾತಿ ಮಾತಾಡ್ತಾ ಇದೆ ತುಂಬ. ಜಾತಿ ತುಂಬ ಮಾತಾಡ್ತಿರೋದ್ರಿಂದ ಎಲ್ಲ ಪ್ರಜಾಪ್ರಭುತ್ವದಲ್ಲಿ ಸಾಮ್ರಾಜ್ಯಗಳು ಮತ್ತು ಸಂಸ್ಥಾನ ಎಲ್ಲವನ್ನೂ ಸಹ ಜಾತಿಗೆ ಸೀಮಿತ ಮಾಡಿ ನಾವು ಮಾತಾಡ್ತಾ ಇದ್ದೀವಿ. ಅವ್ರಿಗೆ ಜಾತಿ ಇತ್ತು ಇಲ್ಲೋ ಗೊತ್ತಿಲ್ಲ, ಅವರು ಪಾಳ್ಯಗಾರರಾಗಿದ್ದರು, ಸಾಮ್ರಾಟರಾಗಿದ್ದರು, ರಾಜರಾಗಿದ್ದರು, ಪಾಳ್ಯಗಾರರಾಗಿದ್ದರು. ಆದರೆ ನಾನು ಇವತ್ತು ನಮ್ಮ ನಮ್ಮ ಜಾತಿ ಅಂದ್ಬಿಟ್ಟು ನಮ್ಮ ನಮ್ಮ ಜಾತಿ ಐಡೆಂಟಿಟಿಗೆ ಅವರು ಸೀಮಿತ ಮಾಡಿಕೊಂಡು, ಅವರ ಕೋಟೆ ಕೊತ್ತಲಗಳನ್ನು ಸೀಮಿತ ಮಾಡಿಕೊಂಡು, ಅವರೆಲ್ಲ ಬದುಕನ್ನು ಮಾತ್ರ ನಮ್ಮ ಜಾತಿಗೆ ಸೀಮಿತ ಮಾಡಿಕೊಂಡು ಅವ್ರನ್ನ ಸೀಮಿತ ಮಾಡ್ತಾ ಇದ್ದೀವಿ ನಾವು. ಇದು ಪ್ರಜಾಪ್ರಭುತ್ವದ ಬಹುದೊಡ್ಡ ದುರಂತ ಅಂತ ನಾನು ತಿಳ್ಕೊತೀನಿ. ಯಾಕಂದರೆ ಇಲ್ಲಿ ಜಾತಿ ಮಾತಾಡಿದ್ವು, ಧರ್ಮ ಮಾತಾಡಲೇ ಇಲ್ಲ. ಸಾಮ್ರಾಜ್ಯಗಳು ಮಾತಾಡಲಿಲ್ಲ, ಸಂಸ್ಥಾನಗಳು ಮಾತಾಡ್ಬಿಟ್ರು. ಸಂಸ್ಥಾನಗಳು ಅದರಲ್ಲೂ ಜಾತಿ ಕೇಂದ್ರಿತವಾಗಿ ಮಾತಾಡ್ಬಿಟ್ರು. ಇದು ಭಾಳ ದುರಂತ. ಇಲ್ಲಿ ನಾವು ಅಧ್ಯಯನ ಮಾಡುವಾಗ ಇಂಥ ಒಂದು ಈ ಒಂದು ವಿಜಯನಗರ ಸಾಮ್ರಾಜ್ಯದಲ್ಲಿ ತುಂಗಭದ್ರಾ ಡ್ಯಾಮ್ ಇದೆ, ಏನೆಲ್ಲ ಇದೆ, ಏನೆಲ್ಲ ಇದೆ ಎನ್ನುವಾಗ ಏನೂ ಇಲ್ಲ ಇರೋ ಊರು ಪಕ್ಕದೊಂದಿದೆ. ನೀರಾವರಿ ಪ್ರದೇಶ ಕಡಿಮೆ, ಕೆರೆ ಆಶ್ರಿತ ಪ್ರದೇಶಗಳು, ಮಾನವನ ಇದು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಏರುಪೇರುಗಳು ಇವೆಲ್ಲವೂ ಇರ್ತವೆ. ಇದರಿಂದ ನಾವು ಭಾಳ ಅಥೆಂಟಿಕ್ ಅಧ್ಯಯನ ಮಾಡಬೇಕಾಗುತ್ತೆ. ಗೆಳೆಯ ಶಶಿಕಿರಣ್ ಅವರು ಮಾತಾಡುವಾಗ ಅಭಿವೃದ್ಧಿ ಅಂತಂದರೆ ಕೇವಲ ಇದು. ಅಭಿವೃದ್ಧಿ ಅಂದರೆ ಏನು? ಬೌದ್ಧಿಕ ಅಭಿವೃದ್ಧಿ, ಭೌತಿಕ ಅಭಿವೃದ್ಧಿ. ಭೌತಿಕ ಅಭಿವೃದ್ಧಿ ಆಗಿಬಿಟ್ರೆ ಇಡೀ KUDLIGI ಅಭಿವೃದ್ಧಿ ಆಗುತ್ತೆ ಅಂತಂದರೆ ಒಂದು ಸಕ್ಕರೆ ಫ್ಯಾಕ್ಟ್ರಿ ಕಟ್ಸ್ಬೋಣ, ಕಬ್ಬಿಣ ಫ್ಯಾಕ್ಟ್ರಿ ಕಟ್ಸ್ಬೋಣ, ಪಕ್ಕದಲ್ಲೂ ಜಿಂದಾಲ್ ಇದೆ, ಎಲ್ಲ ಇದೆ, ಏನು ಅಭಿವೃದ್ಧಿ ಆಯಿತು? ಇದು ನಮಗೆ ಈ ಭೌತಿಕ ಅಭಿವೃದ್ಧಿಗಿಂತ ಬೌದ್ಧಿಕ ಅಭಿವೃದ್ಧಿ ಆಗಬೇಕು ನಾವು. ಬೌದ್ಧಿಕ ಅಭಿವೃದ್ಧಿ ಅಂದರೆ ಯಾವುದು? ನಮ್ಮಲ್ಲಿ ಸಮಾನತೆ ಕಾಪಾಡಬೇಕು, ಸರ್ಕಾರದ ನೀತಿಗಳು ಮನೆ ಮನೆ ತಲುಪಿಸ್ಬೇಕು, ರಾಜಕಾರಣಿಗಳು ಒಂದು ಸ್ಥಳೀಯ ಸಂಸ್ಥೆಯಿಂದ ಹಿಡಿದು MPವರೆಗೂ ತಲುಪಿಸ್ಬೇಕು ಮತ್ತು ಇಲ್ಲಿರುವಂಥ ಅಮಾನವೀಯ ಪದ್ಧತಿಗಳನ್ನು ತಡೆ ಹಿಡಿಬೇಕು, ಇಲ್ಲಿರೋದು ಮೌಢ್ಯವನ್ನು ತಡೆ ಹಿಡಿಬೇಕು. ನೀವು ನೋಡಿ, ನೀವು ಏನೆಲ್ಲ ಮಾಡ್ಕೊಳ್ಳಿ, ನೀವು ಯಾವುದು ನಮ್ಮ ಸ್ಕಿಲ್ ಡೆವಲಪ್ಮೆಂಟ್ ಸಂಬಂಧಪಟ್ಟಂಗೆ, ಗೃಹ ಕೈಗಾರಿಕೆ ಸಂಬಂಧಪಟ್ಟಂಗೆ, ದೊಡ್ಡ ಕೈಗಾರಿಕೆಗಳು, ನೀರಾವರಿ, ಭೂಮಿ ಎಲ್ಲವನ್ನೂ ಕೊಡ್ಬೋದು. ನೀವು ಫ್ರೀ ಅಕ್ಕಿ ಕೊಡ್ಬೋದು, ಫ್ರೀ ಬಸ್ ಕೊಡ್ಬೋದು, ಊಟ ಕೊಡ್ಬೋದು. ಮೌಢ್ಯವನ್ನು ಹೋಗ್ಲಾಡ್ಸಲ್ಲ ಅಂತಂದರೆ ಏನು ಕೊಟ್ಟರು ವೇಸ್ಟ್, ಏನು ಕೊಟ್ಟರು ವೇಸ್ಟ್. ಯಾಕಂದ್ರೆ ಇದೆಲ್ಲ ಭೌತಿಕ, ಬಟ್ ಅದು ಬೌದ್ಧಿಕ. ಬೌದ್ಧಿಕವಾಗಿ ನನ್ನಲ್ಲಿ ಮೌಢ್ಯ ತುಂಬಿಟ್ಟಿದೆ. ಆ ಮೌಢ್ಯದ ತವರು ಹಲವಾರು ಭಾಗಗಳಿದೆ. ಮೈಸೂರು ಭಾಗದಲ್ಲೂ ತುಂಬ ಇದೆ. ಕೊಳ್ಳೇಗಾಲ ಮಾಟ ಮಂತ್ರಿಗೆ ಫೇಮಸ್ ಅಂತ ಹೇಳ್ತಾರೆ ಅಂತ ಅದರಲ್ಲಿ ಕೂಡ್ಲಿಗಿನೂ ಒಂದು. ಇದೊಂದೇ ಅಂತ ಹೇಳ್ತಾ ಇಲ್ಲ, ಕೂಡ್ಲಿಗಿನೂ ಒಂದು. ಈ ಇಲ್ಲಿಯ ಪ್ರದೇಶಗಳು, ಇಲ್ಲಿರುವಂಥ ಹಲವಾರು, ಯಾಕಂದರೆ ಇದು ಈ ಪ್ರದೇಶ ಸರ್ ನಮ್ಮ ಮೋಹನ್ ಕೃಷ್ಣ ಸರ್ ಮುಂದೆ ಹೇಳಬೇಕು ಅದನ್ನು. ಮಲೆನಾಡಿದೆ. ಮಲೆನಾಡಿನಲ್ಲಿ ಬಹುದೊಡ್ಡ ದೊಡ್ಡ ಮಲೆನಾಡು ಪ್ರದೇಶಗಳಲ್ಲಿ ಹಾವು, ಬೇರೆ ಬೇರೆ ವಿಷ ಜಂತುಗಳು, ಅದಕ್ಕಾಗಿ ಅಲ್ಲಿ ಭೂತಾರಾಧನೆ, ದೇವತಾರಾಧನೆಗಳು ಬಂದವು. ಇಲ್ಲಿ ಮಲೆನಾಡಿಲ್ಲ ಅಂತಂದ್ರೆ ಕುರುಚಲು ಕಾಡಿದು.
ಕುರ್ಚಲು ಕಾಡಲ್ಲಿ ಅದರದ್ದೇ ಆದಂಥ ಹಾವುಗಳು, ಅದರದ್ದೇ ಆದಂಥ ಒಂದು ವೈಲ್ಡ್ ಅನಿಮಲ್ಸ್ಗಳು, ಅವ್ರ ರಕ್ಷಣೆಗೆ ಅವ್ರದ್ದೇ ಆದಂಥ ಒಂದು ಮಸಾಣಮ್ಮಗಳು, ಮತ್ತು ನಮ್ಮ ಸುಡ್ಗಾಡಮ್ಮ, ಮಾರಮ್ಮ, ಬೋರಮ್ಮ, ಎಲ್ಲ ದೇವತೆಗಳು ಬಂದವು. ಆ ದೇವತೆಗಳಿಗೆ ಸಂಬಂಧಪಟ್ಟಂಗೆ ನಮ್ಮ ಒಂದಷ್ಟು ರಕ್ತ ಅಭಿಷೇಕ ಮಾಡುವಂಥ ಆಚರಣೆಗಳು ಬಂದವು. ಅದರ ದೇವದಾಸಿನೂ ಬಂತು, ಬಸವಿ ಪದ್ಧತಿನೂ ಬಂತು. ಏನೆಲ್ಲ ಬೆಂಕಿ ಮೇಲೆ ನಡ್ಕೊಂಡು ಹೋಗೋದು, ಬಾಯಿ ಚುಚ್ಕೊಳ್ಳೋದು, ನಾಲಿಗೆ ಚುಚ್ಕೊಳ್ಳೋದು, ಮೈ ಮೇಲೆ ಹೊಡ್ಕೊಳ್ಳೋದು, ಇವೆಲ್ಲವೂ ಆಚರಣೆ ಬಂದವು. ಈ ಎಲ್ಲ ಆಚರಣೆಗಳಿಂದ ಹೊರಬಂದು ಈ 79 ವರ್ಷದ ಪ್ರಜಾಪ್ರಭುತ್ವ ಭಾರತ ಹೊರಬರುವಂಥ ಕೆಲಸವನ್ನು ನಾವು ಯಾವಾಗ ಮಾಡ್ತೀವೋ ಅದೇ ಅಭಿವೃದ್ಧಿ, ಅದೇ ಅಭಿವೃದ್ಧಿ. ಅವರು ಅದರಿಂದ ಆಚೆಗೆ ಬಂದು ತಮ್ಮ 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 ಹಣವನ್ನು ಇಟ್ಕೊಂಡು ತಾವು ಕೆಲಸ ಮಾಡ್ತಾರಲ್ಲ, ಅದೇ ಅವರು, ಅದೇ ಬಹುದೊಡ್ಡ ಅಭಿವೃದ್ಧಿ ಅನ್ನೋದು ನನ್ನ ಒಂದು ಇದು ಹೇಳ್ತೀನಿ ನಿಮಗೆ. ಭಾಳ ಮುಖ್ಯವಾಗಿ ನಮ್ಮ ಇವರು ಯಾರು? ಅಲ್ಲ, ಇವ್ರು ಮಾತಾಡೋದು ಮಿಸ್ ಬರ್ತಾರೆ. ಹಾಂ, ಸಿದ್ದಣ್ಣ ಮಾತಾಡಿದ್ರು. ಇರಲಿ, ಅವ್ರು ಈಗ ಸಡನ್ ಹೇಳೋದು ಕಾಣುತ್ತೆ. ಅವರು ಈಗ ಮ್ಯಾಸ್ ಬೇಡದ ಬಗ್ಗೆ ಮಾತಾಡಿದ್ರು. ತುಂಬ ಅಧ್ಯಯನ ಮಾಡಿ, ಇನ್ನೂ ಮಾಡಿ. ಆಮೇಲೆ ಮೇಘನ ಆಸಕ್ತಿ ಇದೆ, ತುಂಬ ಹುಮ್ಮಸ್ಸಲ್ಲಿ ಹೋಗ್ತಾ ಇದ್ದಾರೆ. ಬಟ್ ಹೆಂಗೆ ಹೋಗ್ಬೇಕು ಅಲ್ವಾ? ನಾನು ಬೆಂಗಳೂರಿಗೆ ಹೋಗ್ಬೇಕು ಅಂತಂದರೆ ಈಗ ಹೈವೇಲಿ ಹೋಗ್ಬೋದು ಅಥವಾ ಈಗ ಅಡ್ಡದಾರಿಲಿ ಹೋಗ್ಬೋದು ಅಂತ ಭಾಳ ಕಷ್ಟಗಳಿವೆ. ಸ್ವಲ್ಪ ಇನ್ನೂ ಮೆಟೀರಿಯಲ್ ಹುಡುಕ್ಬೇಕು. ಇನ್ನು ಹುಮ್ಮಸ್ ಬೇಡ, ಒಂದಷ್ಟು ಅಥ್ಲೆಟಿಕ್ ಕೆಲಸ ಮಾಡಿಮ್ಮ. ಇದ್ರ ನಡುವೆ ಕೂಡ್ಲಿಗಿಯ ಸ್ಥಳೀಯ ಚರಿತ್ರೆ, ಇತಿಹಾಸ ಇವತ್ತು ಯಶಸ್ವಿಯಾಗಿ ನಡೆದಿದೆ ಇವತ್ತು.